ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
What smile ಕಣೆ. ನಾಳೆ ನನ್ ಬಿಟ್ಟು ಹೋಗ್ತೀಯ ನೀನು? ಈಗ ಯಾಕೆ ಹೋಗ್ತಾ ಇದ್ದೀಯ? ಪ್ಲೀಸ್ ಹಂಗೆಲ್ಲ ಹೊಡಿಬೇಡಿ. ಕವಿ
ಹಾ ಲಾವಣ್ಯ, ಈಗ ತೃಪ್ತಿ ಆಯ್ತು ನನ್ನ ಮನಕ್ಕೆ. ನೀನು ಈಗ ನೃತ್ಯ ನೋಡಿ ಆ ನವಿಲು ನಾಚಿಕೊಂಡಿರಬೇಕು, ಆ ಕೋಗಿಲು ಮೌನವಾಗಿರಬೇಕು.
ಈ ನಿಮ್ಮ ಮಾತನ್ನ ಮೌನವಾಗಿಟ್ಟು ಮೊದಲು ನನಗೆ ಬಂದಿರೋ ಸೂಳೆ ಎಂಬ ಪದ ಕಿತ್ತಿ ನಿಮ್ಮ ಹೆಂಡತಿಯನ್ನಾಗಿ ಸ್ವೀಕರಿಸಿ.
ಇನ್ನು ತಡವಿಲ್ಲ ರಾಣಿ. ಚಂದಿರನಂತ ಚೆಲುವು ಹೊಂದಿರುವ ನೀನು ಬಂಗಾರದಂತ ಬದುಕಿ ಸಾಗಿಸುವಂತೆ ಮಾಡುತ್ತೇನೆ. ಅದಕ್ಕೆ ತಾನೇ ಅಲ್ಲಿಂದ ನಿನಗೆ ಇಲ್ಲಿ ತರಿಸಿದ್ದೇನೆ. ಹಾ, ನಿನಗಿಂತ ಮೊದಲು ನನಗೆ ಕಾತುರವಿದೆ. ಹಾ, ನಿನ್ನಿಂದಲೇ ನನ್ನೆಲ್ಲ ಕಾರ್ಯ ಸಾಧಿಸಬೇಕಾಗಿದೆ. ಆಮೇಲೆ ನಾವೇ ಈ ಲೋಕದ ನವಜೋಡಿಗಳು, ಅಮರ ಪ್ರೇಮಿಗಳು.
ಆ ನಿಮ್ಮ ಕನಸಿನವರ ಯಾರು, ಎಲ್ಲಿದ್ದಾನೆ, ಹೇಗಿದ್ದಾನೆ?
ವರ ಸೂಪರ್, ವರ ಸೂಪರ್. ಅವನ ಹುದ್ದೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್. ನಿನಗಿಂತ ನನಗಿಂತ ಅವನು ಹೇಳಿ ಮಾಡಿಸಿದ ಜೋಡಿ. ನಿನ್ನ ಸೌಂದರ್ಯದ ಪರಿಚಯ ಎಲ್ಲನೂ ಹೇಳಿದ್ದೇನೆ. ಹಾ, ಅವನಿಗೆ ನಿನಗೆ ನಮಗಿಂತಲೂ ಅವನಿಗೆ ಮದುವೆ ಕಾತುರವಿದೆ. ಅವನು ನನಗೆ ಮದುವೆ ಒಪ್ಪಿಸಿ ಎಲ್ಲವನು
ಅವನೇ ಇನ್ಸ್ಪೆಕ್ಟರ್ ಆದ್ಮೇಲೆ ನಾನು ಮಾಡುವ ಕಾರ್ಯ, ನೀವು ಮಾಡುವ ಕಾರ್ಯ ಎಲ್ಲ ನೆರವೇರುತ್ತೆ. ಆದ್ರೆ ಮುಂದೆ ರೈಲು ಹಳಿ ತಪ್ಪಬಾರ್ದು, ಸ್ವಲ್ಪ ಯೋಚನೆ ಮಾಡಿ.
ಎಲ್ಲವನ್ನು ಬಲ್ಲವಳ ಮುಂದೆ ನಾನು ಹೇಳಬೇಕೆ? ಹಾ, ಹೆಣ್ಣಾದ ಮಂತ್ರಿ ಎಂದರೆ ಎಲ್ಲಾ ಕಾರ್ಯ ಆಗಿದೆ.
ಮಹಿಷಾಸುರನನ್ನು ಕೊಲ್ಲಲು ಹರಿಹರ ಬ್ರಹ್ಮರ ಶಕ್ತಿಯನ್ನ ಆ ದೇವತೆಗಳೇ ಪಡೆದುಕೊಳ್ಳಿಲ್ವೇ?
ಹಾ ಲಾವಣ್ಯ, ಒಂದ್ ಕೆಲಸ ಮಾಡೋಣ.
ಏನ್ ಮಾಡೋಣ?
ಮೊದಲೊಂದು ಇನ್ನೊಂದು ಶಿವಮತ್ತೊಂದು ಕೊಡು. ನಿನ್ನ ಮದುವೆ ಮಂಟಪ ಕರ್ಕೊಂಡು ಹೋಗ್ತೇನೆ.
ಹೌದಾ?
ಹಾ.